ಇವರು ಅತ್ಯಂತ ಕಟ್ಟಕಡೆಯ ಸಮುದಾಯ. ಇವತ್ತು ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ, ರಾಜಕೀಯವಾಗಿ ಅವರಿಗೆ ಅನುಕೂಲ ಆಗ್ಬೇಕಪ್ಪ ಅಂತಂದ್ರೆ ಈ ಅಂಬೇಡ್ಕರ್ ಆಶಯದಂತೆ ಕಟ್ಟಕಡೆಯ ವ್ಯಕ್ತಿಗೆ ಮೀಸಲಾತಿ ಬೇಕು.
ನಮ್ಮ ಮಕ್ಕಳಿಗೆ ಸುಖ ಸಿಗಬೇಕಂತ ಹೋರಾಟ ಮಾಡಕತ್ತೀವಿ, ಕೂಳಿಲ್ದ ನೀರಿಲ್ದ.
ನಮ್ಮ ಅಲೆಮಾರಿಗಳ ಪರಿಸ್ಥಿತಿಯನ್ನು ನೀವು ಅರ್ಥ ಮಾಡಿಕೊಂಡು ಪ್ರತ್ಯೇಕ ಒಂದು ಪರ್ಸೆಂಟ್ ಒಳ ಮೀಸಲಾತಿಯನ್ನು ನೀಡಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ತೇನೆ.
ಇವತ್ತು ಕೊಪ್ಪಳ ಮತ್ತು ಹೊಸಪೇಟೆಯಲ್ಲಿ ಏಕಕಾಲದಲ್ಲಿ ಆ ಅಲೆಮಾರಿ ಸಮುದಾಯಗಳಿಗೆ ಏನು ಸರ್ಕಾರ ಒಂದು ಮೀಸ ಒಂದು ಪರ್ಸೆಂಟ್ ಮೀಸಲಾತಿಯನ್ನ ಆ, ಒಂದು ಐದು ಪರ್ಸೆಂಟ್ ಸಮುದಾಯ ಇರ್ತಕ್ಕಂಥ ಕ್ಲಬ್ ಮಾಡಿದಾರೋ, ಅದರಲ್ಲಿ ಸೇರ್ಪಡೆ ಮಾಡಿದಾರೋ, ಆ ಮೀಸಲಾತಿನ ಒಂದು ಪರ್ಸೆಂಟ್ ಮೀಸಲಾತಿಯನ್ನು ನಾಗಮೋಹನ್ ದಾಸರ ವರದಿಯ ಪ್ರಕಾರ ಆ ಮೀಸಲಾತಿಯನ್ನ ಪ್ರತ್ಯೇಕವಾಗಿ ಅಲ್ಲಿ ನಲವತ್ತೊಂಬತ್ತು ಅಲೆಮಾರಿ ಸಮುದಾಯಗಳಿಗೆ ಕೊಡಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿ ಕೊಪ್ಪಳ ಮತ್ತು ಆ, ಗ- ಹೊಸಪೇಟೆಯಲ್ಲಿ ಏಕಕಾಲದಲ್ಲಿ ಒಂದು ಬೃಹತ್ತಾದ ಪ್ರತಿಭಟನೆ ನಡೆಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಮನವಿಯನ್ನು ಸ್ವೀಕರಿಸದೆ ಬರದೇ ಇರೋ ಕಾರಣದಿಂದ ಅಲೆಮಾರಿ ಸಮುದಾಯಗಳೆಲ್ಲ ಒಕ್ಕೂರಿನಿಂದ ಕೂಗಿ ಜಿಲ್ಲಾಧಿಕಾರಿಗಳು ಬರಬೇಕಂತ ಹೇಳಿ ಜಿಲ್ಲಾಧಿಕಾರಿಗಳನ್ನ ಬರುವವರೆಗೂ ಅವರು ದೊಡ್ಡ ದೊಡ್ಡ ಪ್ರತಿಭಟನೆ ಮಾಡಿದ್ರು. ಇದಕ್ಕೆ ಬಹಳಷ್ಟು ಆ, ಆ ಪ್ರತಿಭಟನೆಗೆ ಆ ಒಲದಂತ ಆ ಪ್ರತಿಭಟನೆಗೆ ಮಣಿದು ಜಿಲ್ಲಾಧಿಕಾರಿ ಬಂದು ಈ ಪ್ರತಿಭಟನೆಯ ಮನೆ ಮನವಿಯನ್ನು ಸ್ವೀಕರಿಸಿದ್ರು. ಇದರ ಬಗ್ಗೆ, ಈ ಮೀಸಲಾತಿ ಕುರಿತು, ಈ ಮೀಸಲಾತಿ ಬೇಡಿಕೆ ಕುರಿತು ಅಲೆಮಾರಿ ಸಮುದಾಯಗಳು ಏನ್ ಹೇಳ್ತಾರೆ ಅನ್ನೋದನ್ನ ಕೇಳೋಣ ಬನ್ನಿ.
ಈ ಅಲೆಮಾರಿ ಸಮುದಾಯದವರು ಇವತ್ತೇನು ಹೋರಾಟ ಮಾಡ್ತಾ ಇದ್ದಾರೆ, ಇವರು ಅತ್ಯಂತ ಕಟ್ಟಕಡೆಯ ಸಮುದಾಯ. ಇವತ್ತು ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ, ರಾಜಕೀಯವಾಗಿ ಅವರಿಗೆ ಅನುಕೂಲ ಆಗ್ಬೇಕಪ್ಪ ಅಂತಂದ್ರೆ ಈ ಅಂಬೇಡ್ಕರ್ ಆಶಯದಂತೆ ಕಟ್ಟಕಡೆಯ ವ್ಯಕ್ತಿಗೆ ಮೀಸಲಾತಿ ಬೇಕು. ಮೀಸಲಾತಿ ಇಲ್ಲದೆ ಇದ್ರೆ ಅವರು ಇವತ್ತು ಆ, ಮೇಲೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಂತಂದು ಅಂಬೇಡ್ಕರ್ ಆಶಯ ಈಡೇರ್ಬೇಕಪ್ಪ ಅಂತಂದ್ರೆ ಅತ್ಯಂತ ಕಡೆ ಕಟ್ಟಕಡೆಯ ಸಮಾಜಗಳಾದ ಸಿಂಧೋಳು, ಸಿಂಧೋಗಿ, ಸಿಳ್ಳೆಕ್ಯಾತ್ರು, ಅಣ್ ಸುಡುಗಾಡ ಸಿದ್ರು, ಅಂಡಿ ಜೋಗಿ, ಈ ಎಲ್ಲಾ ಸಮುದಾಯಗಳು ಕೂಡ ಅಲೆಮಾರಿಯಲ್ಲಿ ಬರ್ತವೆ. ನಮ್ ಸ- ಈ ಮುಂಚೆ ನಲವತ್ತೊಂಬತ್ತು ಅತಿ ಸೂಕ್ಷ್ಮ ಅಲೆಮಾರಿ ಸಮುದಾಯಗಳು, ಆ, ಬುಡಕಟ್ಟು ಸಮುದಾಯಗಳು ಇದಾವೆ. ಅದರಲ್ಲಿ ಈಗ ಐದು ಪರ್ಸೆಂಟ್ ಮೀಸಲಾತಿ ವರ್ಗೀಕರಣದಲ್ಲಿ ಅವರನ್ನ ಬಂಜಾರ ಸಮುದಾಯ ಮತ್ತೆ ಬೋವಿ ವಡ್ಡಾರು ಇವರೆಲ್ಲ ಸೇರಿಸಿರೋದ್ರಿಂದ ಅತ್ಯಂತ ಆ, ಏನು ಹಿಂದುಳಿದಿರ್ತಕ್ಕಂಥ ಅಲೆಮಾರಿ ಸಮುದಾಯಗಳಿಗೆ ಅನ್ಯಾಯ ಆಗ್ತಾ ಇದೆ. ಅವರನ್ನ ಅವರಲ್ಲಿ ಹೊರತುಪಡಿಸಿ ಕೇವಲ ಒಂದೇ ಪರ್ಸೆಂಟ್ ಮೀಸಲಾತಿ ಕೊಟ್ಟರು ಪರವಾಗಿಲ್ಲ, ಆದ್ರೆ ಅವರಿಗೆ ಸಪರೇಟ್ ಒಂದೇ ಪರ್ಸೆಂಟ್ ಮೀಸಲಾತಿಯನ್ನ ಅಲೆಮಾರಿ ಸಮುದಾಯಗಳಿಗೆ ಮಾತ್ರ ಕೊಡ್ಬೇಕು. ಯಾಕಂದ್ರೆ ಈಗಾಗಲೇ ಬಂಜಾರ ಸಮುದಾಯ ಇರ್ಬೋದು, ವಡ್ಡಾರ್ ಸಮುದಾಯ ಇರ್ಬೋದು, ಇವೆಲ್ಲವೂ ಕೂಡ ಅತ್ಯಂತ ಆಲ್ರೆಡಿ ಪ್ರಬಲವಾಗಿ ಬೆಳೆದಿರ್ತಕ್ಕಂಥ ಸಮುದಾಯಗಳು. ಈ ಅಲೆಮಾರಿ ಸಮುದಾಯವನ್ನ ಅವರಲ್ಲಿ ಸೇರ್ಸೋದ್ರಿಂದ ಇವರಿಗೆ ಬಹಳಷ್ಟು ಅನ್ಯಾಯ ಆಗ್ತಾ ಇದೆ. ಆ ಸೌಲಭ್ಯಗಳನ್ನೆಲ್ಲ ಅವರೇ ಪಡ್ಕೊಂಡ್ಬಿಡ್ತಾರೆ. ಹಂಗಾಗಿ ಮೊದಲು ಹೆಂಗಿತ್ತು ನಲವತ್ತೊಂಬತ್ತು ಸಮುದಾಯಗಳು, ಅದೇ ರೀತಿಯಾಗಿ ನಲವತ್ತೊಂಬತ್ತು ಸಮುದಾಯಗಳನ್ನ ಅಲೆಮಾರಿ ಸಮುದಾಯಗಳಂತ ಏನು ಪರಿಗಣಿಸಿದ್ದಾರೆ, ಅವರಿಗೆ ಒಂದು ಪರ್ಸೆಂಟ್ ಮೀಸಲಾತಿ ಕೊಡೋದ್ರ ಮುಖಾಂತರ ಅವರನ್ನ ಮೇಲೆತ್ತಬೇಕು ಅಂತ ಹೇಳಿ ನಾನು ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಈ ಹೋರಾಟ ವಿಚಾರವೇನಪ್ಪ ಅಂದ್ರೆ, ಈ ಕರ್ನಾಟಕ ಸರ್ಕಾರ, Congress ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ನಮಗೆ ಅಲೆಮಾರಿ ಸಮುದಾಯಕ್ಕೆ ಮರಣ ಶಾಸನ ಮಾಡಿದೆ. ಇಡೀ ಹನ್ನೆರಡನೇ ಶತಮಾನದಿಂದ ಇದುವರೆಗಾದ್ರೂ ಅಲ್ದಾಡಿ ಜೀವನ ಮಾಡಿ, ನಾವು ಗುಡಿ ಗುಂಡಾರದಲ್ಲಿ ಜೋಪಡಿಗಳಲ್ಲಿ ಜೀವನ ಮಾಡಿ, ನಮ್ಮ ಕಲ ಕುಲಕಸುಬುಗಳನ್ನು ಜೀವನ ಮಾಡ್ಕೊಂತ ಬಂದು ಈ ನಾಯಿ ಸ್ಥಿತಿಯಲ್ಲಿ ಬದುಕು ಇರೋದಂದ್ರೆ ಅಸ್ಪೃಶ್ಯರಲ್ಲಿ ಅಸ್ಪೃಶ್ಯರಿಗಿಂತ ಕಡೆಯಾಗಿರ್ತಕ್ಕಂಥ ಸಮುದಾಯಗಳಂದ್ರೆ ಈ ನಲವತ್ತೊಂಬತ್ತು ಸಮುದಾಯಗಳು. ಈ ನಲವತ್ತೊಂಬತ್ತು ಸಮುದಾಯಗಳು ಇದನ್ನ ಪರಿಗಣನೆ ಮಾಡದೆ ಸಿದ್ದರಾಮಯ್ಯ ಸರ್ಕಾರ ಅಲೆಮಾರಿ ಒಳ ಮೀಸಲಾತಿಯಲ್ಲಿ ಕ್ರೂರವಾಗಿ ನಮಗೆ ಕುತಿ ಕೊಯ್ದು ಗಂಟು ಕಟ್ಟಿ ಒಗಿತಾರಲ್ಲ, ಆ ತರ ಮಾಡಿಬಿಟ್ಟಾನೆ. ಹಾಗಾಗಿ ಸಿದ್ದರಾಮಯ್ಯನವರು ಸುಪ್ರೀಂ ಕೋರ್ಟ್ ಆದೇಶ ಪರಿಪಾಲನೆ ಮಾಡದೆ ವಿರೋಧ ಮಾಡಿದ್ದಾರೆ. ಯಾಕಂದ್ರೆ ತಳಪಾಯ ಸಮುದಾಯ, ಹಿಂದುಳಿದಂತ ಸಮುದಾಯಗಳು, ಆ ಸಮುದಾಯ ಕೊಡಬೇಕಾದಂತ ಮೀಸಲಾತಿ ಸಮಪಾಲು ಸಮಬಾಲು ಎಲ್ಲರಿಗೂ ಸಹ ಸಮಾನತೆ ಅಂತ ಹೇಳ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಕರ್ತವ್ಯಗಳನ್ನು ಅವ್ರ ಬಾಯಲ್ಲಿ ಮಾತ್ರ ಸಂವಿಧಾನದ ಮಾತು. ಇಂಥ ನಮ್ಮಂತ ಸಮುದಾಯಗಳಿಗೆ ಅವರು ಚೂರಿ ಹಾಕಂತ ಕೆಲಸ ಮಾಡಿ ಮತ್ತೆ ಇಡೀ ರಾಜ್ಯದ ತುಂಬಾ ನಮಗೆ ಘೋರವಾದಂತ ಕೆಲಸ ಮಾಡಿದ್ದಾರೆ. ಇವತ್ತಿನ ದಿನ ಇವತ್ತು ಹೊಸಪೇಟೆ ವಿಜಯನಗರ ಜಿಲ್ಲೆಯಲ್ಲಿ ನಲವತ್ತೊಂಬತ್ತು ಸಮುದಾಯಗಳು, ನಮ್ಮ ಕಲಾ ವೃತ್ತಿಗಳು, ಸುಡುಗಾಡು ಸಿದ್ಧ ವೇಷ, ಬುಡಗಜಂಗ ವೇಷ, ಅಂಡಿಜೋಗಿ ವೇಷ, ಮತ್ತೆ ಹಲವಾರು ಗೋಸಂಗಿ ವೇಷಗಳು, ಈ ನಲವತ್ತೊಂಬತ್ತು ಎಸ್ ಸಿ ಎಸ್ ಟಿ ಸಮುದಾಯಗಳು ಸೇರ್ಕೊಂಡು ಇವತ್ತು ನಮ್ಮ ಹಳಲನ್ನು ತೋಡ್ಕೊಳ್ಳಿಕ್ಕೆ ಇವತ್ತೊಂದು ಇದು ಮಾಡ್ತಾ ಇದೀವಿ. ಹಾಗಾಗಿ ಸಿದ್ದರಾಮಯ್ಯನವರು ಒಳ ಮೀಸಲಾತಿ ಹೇಗೆ ಎ ಒನ್ ನಲ್ಲಿ ನಮ್ಮನ್ನೇನೋ ನಾಗಮೋಹನ್ ದಾಸ್ ಅವರ ವರ್ಗೀಕರಣ ಅವರು ಮಾಡ್ತಕ್ಕಂತ ವೈಜ್ಞಾನಿಕವಾದ ವರದಿ. ಯಾಕಂದ್ರೆ ಅವರು ಒಂದು ಕೋಟಿ ಮೂವತ್ತೈದು ಲಕ್ಷ ರೂಪಾಯಿಗಳನ್ನ ಸರ್ಕಾರ ವೆಚ್ಚ ಮಾಡಿದೆ. ಯಾಕಂದ್ರೆ ನಮ್ ದುಡ್ಡು ಅದು, ನಾವು ಕಟ್ತಕ್ಕಂಥ ಟ್ಯಾಕ್ಸ್, ಆ ದುಡ್ಡನ್ನು ಬಳಸ್ಕೊಂಡು ಅವರು ಮತ ಬ್ಯಾಂಕ್ ಅನ್ನು ನೋಡಿದ ಸಿದ್ದರಾಮಯ್ಯನವರು. ಯಾಕಂದ್ರೆ ಯಾವುದೇ ಒಂದು ಸಚಿವರು ಯಾವುದೇ ಒಂದನ್ನ ಒತ್ತಡ ತಗೊಂಡು ಸದನದಲ್ಲಿ ನಮ್ಮಂತೆ ಮಾತಾಡ್ಲಿಲ್ಲ ಹಂಗೆ. ಯಾಕಂದ್ರೆ ಅಧಿಕಾರ ಇರುತ್ತೆ ಸಚಿವರಿಗಿಂತ ಮುಖ್ಯಮಂತ್ರಿಗಳು ಅಧಿಕಾರ ಇರುತ್ತೆ. ಯಾಕೆ ಮಾಡ್ಬೇಕು ಸಚಿವರು ಮಾತು ಕೇಳಂಗಿದ್ರೆ ಇವ್ರು ಯಾಕೆ ಮಾಡ್ಬೇಕು ಆ ಮುಖ್ಯಮಂತ್ರಿ? ಇಲ್ಲಾಂದ್ರೆ ಸ್ಥಾನ ಬಿಟ್ಟು ಬರ್ಲಿ, ಅವ್ರಿಗೆ ಕೊಡ್ಲಿ ಸಚಿವರುಗಳಿಗೆ. ಯಾಕಂದ್ರೆ ನಮ್ಮನ್ನ ನ್ಯಾಯಾಂಗ ಆಗ್ಲಿ ಶಾಸಕಾಂಗ ಆಗ್ಲಿ ಯಾವತ್ತೂ ನಮ್ಮನ್ನ ಕೈ ಬಿಡಲ್ಲ. ಯಾಕಂದ್ರೆ ಸಂವಿಧಾನಬದ್ಧವಾಗಿ ನಮ್ಮ ಹಕ್ಕು, ನಮ್ಮ ಅಲೆಮಾರಿಗಳು ನಾವು ಸಂವಿಧಾನ ಹಕ್ಕು ನಮ್ಗೆ ಕೇಳ್ತಾ ಇದೀವಿ. ಒಂದ್ ಪರ್ಸೆಂಟ್ ಕೊಡ್ಲೇಬೇಕು, ಮತ್ತೆ ಎ ವರ್ಗದಲ್ಲಿ ನಮ್ಮನ್ನು ಕೊಡ್ಬೇಕು.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ರವರ ವರದಿಯಂತೆ ಪರಿಶಿಷ್ಟ ಜಾತಿ ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಪ್ರತ್ಯೇಕ ಒಳ ಮೀಸಲಾತಿಯನ್ನು ಮಾನ್ಯ ನಾಗಮೋಹನ್ ದಾಸ್ ಅವರು ವರದಿ ಸರ್ಕಾರಕ್ಕೆ ನೀಡಿತ್ತು. ಆದರೆ ಸರ್ಕಾರ ನಾಗಮೂರ್ತಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿಯನ್ನು ವರದಿಯಂತೆ ನಮಗೆ ಒಂದು ಪರ್ಸೆಂಟ್ ಅನ್ನು ಮೀಸಲಾತಿ ನೀಡದೆ ಬಲಾಢ್ಯ ಸಮುದಾಯದ ಜೊತೆಗೆ ಅಲೆಮಾರಿಗಳನ್ನು ಸೇರ್ಪಡೆ ಮಾಡಿದ್ದಕ್ಕೆ ಇಂದು ವಿಜಯನಗರ ಜಿಲ್ಲೆಯಲ್ಲಿ ಎಲ್ಲಾ ಅಲೆಮಾರಿ ಸಮುದಾಯದ ಬಾಂಧವರು ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ದಯಮಾಡಿ ನಾನು ಈ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿಸಿಕೊಳ್ಳೋದು ಇಷ್ಟೇ, ನಮಗೆ ಕಣ್ಣಿದ್ದು ಕುರುಡ್ರು, ಕಿವಿ ಇದ್ದು ಕಿವುಡ್ರು, ಕಾಲಿದ್ದು ಕುಂಟ್ರು, ನಮಗೆ ಯಾವುದೇ ಸಮುದಾಯದ ಯಾವುದೇ ನಮ್ಮಲ್ಲಿ ಯಾವುದೇ ಲೀಡರ್ಗಳು ಇಲ್ಲ. ದಯಮಾಡಿ ನಾನು ವಿನಂತಿಸ್ಕೊಳ್ಳೋದಿಷ್ಟೇ, ನಮ್ಮ ಅಲೆಮಾರಿಗಳ ಪರಿಸ್ಥಿತಿಯನ್ನು ನೀವು ಅರ್ಥ ಮಾಡಿಕೊಂಡು ಪ್ರತ್ಯೇಕ ಒಂದು ಪರ್ಸೆಂಟ್ ಒಳ ಮೀಸಲಾತಿಯನ್ನು ನೀಡಬೇಕೆಂದು ಈ ಮೂಲಕ ವಿನಂತಿಸ್ಕೊಳ್ತೇನೆ. ನಾವು ಸಂವಿಧಾನ ಬದ್ಧ ಹಕ್ಕನ್ನು ಕೇಳ್ತೇವೆ ವಿನಃ ನಾವು ಯಾವುದೇ ಯಾವುದೇ ಮಂತ್ರಿಗಿರಿಯನ್ನಾಗ್ಲಿ ಯಾವುದೇ ನಿಗಮ ಮಂಡಳಿಯನ್ನಾಗ್ಲಿ ಕೇಳ್ಕೊಳ್ತಿಲ್ಲ. ನಾನು ಸುಡುಗಾಡು ಸಿದ್ಧ ಸಮುದಾಯದ ಒಬ್ಬ ವಿದ್ಯಾರ್ಥಿಯಾಗಿ, ಒಬ್ಬ ಯುವಕನಾಗಿ ನಿಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ದಯಮಾಡಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ರವರು ನೀಡಿದ ಒಂದು ಪರ್ಸೆಂಟ್ ಒಳ ಮೀಸಲಾತಿಯನ್ನು ನೀಡೇ ನೀಡಬೇಕೆಂದು ವಿನಂತಿಸ್ಕೊಳ್ತೇನೆ.
ನೋಡ್ರಿ ಸಿದ್ದರಾಮಯ್ಯನವ್ರೇ, ನಮ್ಮ ಮಕ್ಕಳಿಗೆ ಹೋರಾಟ ಬೇಕ್ರಿ. ನಾವು ಭಿಕ್ಷೆ ಬೇಡ್ಕೊಂಡ್ ತಿಂಬೋರು, ಇಷ್ಟ ದಿನ ಭಿಕ್ಷೆ ಬೇಡ್ಕೊಂಡಿವಿ, ಕೂಲಿ ಮಾಡ್ದಿವಿ, ಮಕ್ಕಳನ್ನ ನಾವು ಸಾಲಿಗೆ ಹಾಕಿವಿ, ಮೊಮ್ಮಕ್ಕಳನ್ನ ಕಂಡಿವಿ. ಇವಾಗ ಮೊಮ್ಮಕ್ಕಳು ಸತ್ರ ಸಾಲಿ ಓದಾಕ ಹಚ್ಚಿವಿ, ಅವ್ರಿಗೆ ಏನೇನ್ ಕೆಲಸ ಬಂದಿಲ್ಲ. ನಾವು ಇವಾಗ ಕೂಲಿ ನಾಲಿ ಮಾಡಿ ಮಕ್ಕಳನ್ನ ದೊಡ್ಡೋರ್ ಮಾಡಿ ದೊಡ್ಡೋರ್ ಮಾಡಿ ಇವಾಗ ಭಿಕ್ಷೆಗೆ ಕೇಳಾಕ ಕಳ್ಸಿದ್ರೆ ಇವಾಗ ಪೊಲೀಸರು ಅವ್ರು ಏನಂತ, ಇಂಥ ಚಿಕ್ಕ ಮಕ್ಕಳನ್ನ ಯಾಕ ನೀವು ಭಿಕ್ಷೆ ಕಳಿಸ್ತೀರಿ, ಸ್ಕೂಲ್ಗೆ ಹಾಕ್ಬೇಕಂತ ಅಂಬಕ್ ಹಚ್ಚಾರ್ರಿ. ಅದಕ್ಕಲ್ಲ ಹೆಸರು ನಾವು ಸಣ್ಣ ಸಣ್ಣ ಮಕ್ಕಳನ್ನ, ಮೊಮ್ಮಕ್ಕಳನ್ನ, ನಮ್ಮ ಮಕ್ಕಳನ್ನ ಎಲ್ಲಾರನ್ನ ಸಾಲಿಗೆ ಹಾಕಿವಿ, ಸ್ಕೂಲ್ಗೆ ಹಾಕಿವಿ. ಅವ್ರಿಗೆ ಏನು ಬಂದಿಲ್ರಿ. ಇವಾಗ ಹತ್ತು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು ಸತ್ರ ಓದ್ಯಾರ. ಇವಾಗ ಕಾಲೇಜ್ ಸತ್ರ ಓದೋರು ಬಿಟ್ಟು ಇವಾಗ ಯಾವ್ದೋ ಒಂದ್ ವ್ಯಾಪಾರ ಮಾಡ್ಕೊಂಡು ನಿಂತು ಬಿಟ್ಟಾರ್ರಿ ಸಿದ್ದರಾಮಯ್ಯನವ್ರಿ.
ನಮ್ಮ ಮಕ್ಕಳು ಶಿಕ್ಷಣ ಪಡೆದಿಲ್ಲ. ಇಷ್ಟು ದಿವಸ ಆದ್ರೂ ನಮಗೆ ಮೀಸಲು ಕೊಟ್ಟಿಲ್ಲ. ಮೇಲಧಿಕಾರಸ್ಥರು ಎಲ್ಲಾರು ಇಡೀ ಜಗತ್ತಿಗೆಲ್ಲ ಎ- ಎಲ್ಲ ಕುಲಕ್ಕೆ ಕೊಟ್ಟಿದ್ದಾರೆ. ನಮ್ಮ ಜಾತಿಗೆ ಯಾಕೆ ಕೊಟ್ಟಿಲ್ಲ? ಯಾಕೆ ಅಧಿಕಾರ ಇಲ್ಲ? ನಮ್ಮ ಮಕ್ಕಳು ಶಿಕ್ಷಣಗಾಗಿ ಈಗೆಲ್ಲ ಡಿಗ್ರಿ ಓದ್ಯಾರ, ಎಲ್ಲ ಓದ್ಯಾರ, ಎಲ್ಲ ಜಾಬ್ ನೋಡ್ಲಿಕ್ಕತ್ತಿದೆ. ಅವ್ರಿಗೆ ಒಂದು ಜಾಬ್ ಇಲ್ಲ, ಏನಿಲ್ಲ. ನಮ್ಗೆ ಒಟ್ಟು ಯಾರು ಕೇರ್ ಮಾಡೋದಿಲ್ಲ ಸರ್. ಯಾಕಂದ್ರೆ ಮೇಲಧಿಕಾರ ನೀವು ಇಷ್ಟು ಜ- ಬಡ ಜನ ಎಲ್ಲರಿಗೂ ಸಹಕಾರ ಮಾಡಿ, ನಮ್ಮ ಜಾತಿಗೆ ಯಾಕೆ, ನಮ್ಮ ಜನ ಹಲವಾರು ಜನಕ್ಕೆ ಯಾಕೆ ಸಹ- ಸಹಕಾರ ಮಾಡಿಲ್ಲ? ಭಾರಿ ಕಷ್ಟ, ನಾವು ಕಷ್ಟದಲ್ಲೇ ಅನುಭವಿಸಿ ಇಷ್ಟು ದಿವಸ. ಈಗಾದ್ರೂ ನಮಗೆ ಸುಖ ಸಿಗ್ಬೇಕಂತ ನಾವು ಹೋರಾಟ ಮಾಡಕತ್ತೀವ್ರಿ. ನಮ್ಮ ಮಕ್ಕಳಿಗೆ ಸುಖ ಸಿಗ್ಬೇಕಂತ ಹೋರಾಟ ಮಾಡಕತ್ತೀವಿ. ಕೂಳಿಲ್ದ, ನೀರಿಲ್ದ, ಮತ್ತೆ ನಮ್ಮ ಮನೆ ಇಲ್ದ, ಗಟಾರ ಇಲ್ದ, ರೋಡ್ ಇಲ್ದ, ಎಲ್ಲ ಪರಿಸ್ಥಿತಿ ನಮ್ಮ ಜೋಪಡಿಗಳ ಹಾಕೊಂಡು ಜೀವನ ಮಾಡಕತ್ತೀವ್ರಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.